ದೊಡ್ಡಗುಟ್ಟಳ್ಳಿ ಗ್ರಾಮದಲ್ಲಿ ಅರಿವು ಭಾರತ ಕಾರ್ಯಕ್ರಮವನ್ನು ಒಂದು ಆಯೋಜನೆ ಮಾಡಿರ್ತಾರೆ. ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಅರಿವು ಶಿವಪ್ಪನವರೇ ಹಾಗೂ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಚೇತನ್ ಸಾಹೇಬ್ರೆ ಹಾಗೂ ಸಿ ವಿ ಗೋಪಾಲಣ್ಣವರೇ, ಅರವಿಂದ್ ಸಾಹೇಬ್ರೆ ಮತ್ತು ಸಂಸಂದ್ರ ವಿಜಯಣ್ಣವರೇ, ಶಿವಪ್ಪನವರೇ ಹಾಗೂ ಇಲ್ಲಿ ಅನೇಕರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿದ್ದೀರಿ, ಅಧ್ಯಕ್ಷರಿದ್ದೀರಿ, ಎಲ್ಲ ಈ ಒಂದು ಮುಖ್ಯಸ್ಥರಲ್ಲಿ ಎಲ್ಲ ಅನೇಕರು ಉಪಸ್ಥಿತರಿದ್ದೀರಿ. ಇವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸಿದ್ದಾರೆ. ಹಾಗೂ ಮತ್ತೊಮ್ಮೆ ನಾನು ಏನು ಅವರನ್ನು ಪುನರುಚ್ಚರಿಸುವುದಿಲ್ಲ. ಈ ಒಂದು ವಿಚಾರದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಅನ್ನೋದು ಒಂದು ಪಿಡುಗು ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಹಿಂದೆ ನೋಡಿದ್ದೀನಿ, ಸಹಭೋಜನ ಕುಟುಂಬದಲ್ಲಿ ಭಾಗಿಯಾಗಿದ್ದೀನಿ. ಆದರೆ ಅಲ್ಲಿ ಅಲ್ಲಿಗೆ ಮಾತ್ರನೇ ಸೀಮಿತ ಇರುತ್ತೆ. ಆದರೆ ಮತ್ತೆ ಮತ್ತೊಂದು ಅಲ್ಲಿ ಅಲ್ಲಿ ಕಾಣೋದಿಲ್ಲ. ಆ ಒಂದು ವಿಚಾರವನ್ನು ನಾವು ಅನೇಕ ಕಡೆ ನೋಡ್ತಾ ಇದ್ದೀವಿ. ಆದರೆ ಅದು ಇವತ್ತಿಗೂ ಕೆಲವರು ಹೇಳ್ದಂಗೆ, ನಮ್ಮ ಶಿವಪ್ಪ ಸಾಹೇಬರು ಹೇಳ್ದಂಗೆ ಅದು ನಿವಾರಣೆ ಆಗೋದು ಸಹಜ ಕಷ್ಟ ಆಗುತ್ತೆ. ಈಗ ಸರ್ಕಾರದ ಮಟ್ಟದಲ್ಲಿ ಒಂದು ವಿಚಾರ ಇದೆ, ಏನಂತಂತಂದರೆ ಈಗ ಜಾತಿನ ಅವರೇ ಸಮೀಕ್ಷೆ ಮಾಡ್ತಾರೆ. ಜಾತಿ ಸಮೀಕ್ಷೆ ಅಲ್ಲೇ ಬಂದಾಗ ಇಲ್ಲಿ ಯಾವ ರೀತಿ ಹೋಗುತ್ತೆ ಅಂತ ನಮಗೆ ಒಂದು ಸಂಶಯ ಇರ್ತದೆ. ಅರ್ಥ ಆಯ್ತಾ? ಯಾಕಂತಂದರೆ ಜಾತಿ ಆ ಜಾತಿ ಯಾರು, ಈ ಜಾತಿ ಯಾರು, ಎಪ್ಪತ್ತು ಜಾತಿ ನಾವೇ ಮಾಡ್ತಾ ಇದ್ದೀವಿ. ಆ ಮಾಡ್ತಾ ಇದ್ದಾಗ ಇಲ್ಲಿ ಅದು ಮನಸ್ಸಲ್ಲಿ ಒಂಥರ ನಾಟಿ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ. ಆ ಒಂದು ವಿಚಾರದಲ್ಲಿ ಇದ್ದಾಗ ಸರ್ಕಾರವ ಸಮಾನತೆ ಇರಬೇಕು. ಒಂದು ಮೇಲು ಕೀಳು ಅಂದೇ ಒಂದು ಸಮಾನತೆ ಅಲ್ಲೇ ಬರಬೇಕು. ಒಂದು ಏನು ಮೇಲಿರಬೇಕು, ಒಂದು ಕೆಳಗೆ, ಎರಡು ಮಾಡಿದರೆ ಸಾಕು, ಅಲ್ಲೇ ಸಮಾನತೆ ಕಾಣುತ್ತೆ. ಆವಾಗ ಈಕ್ವಲೈಸೇಷನ್ ಅಂತ ಒಂದು ಪದಕ್ಕೆ ಸಮಾನತೆ ಅನ್ನೋದಕ್ಕೆ ಅರ್ಥ ಬರುತ್ತೆ. ಆ ಒಂದು ವಿಚಾರದಲ್ಲಿ ಇಲ್ಲಿ ಏನು ಸಹಭೋಜನ ಕುಟುಂಬದಲ್ಲಿ ಭಾಗಿಯಾಗಿದ್ದೀವಿ. ಇಲ್ಲೂ ಅನೇಕರಿಗೆ ಆ ಸಹಭೋಜನ ಅಂದರೆ ಏನು ಗೊತ್ತಿಲ್ಲ. ಆದರೆ ಆ ಮನೆಯಲ್ಲಿ ನಾವು ಹೋಗಿ ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ನೀರು ಕುಡಿಬೇಕು, ಈಗಲೂ ನಾವು ಬೇರೊಂದು ಕಡೆ ನೋಡಿದಾಗ ಈಗ ಹೋಟೆಲ್ಗಳಲ್ಲಿ ಈಗಲೂ ಗ್ಲಾಸುಗಳಿರೋದನ್ನು ನಾವು ನೋಡಿದ್ದೀವಿ. ಗ್ಲಾಸುಗಳಿದೆ, ಅದನ್ನು ತಗೊಂಡು ಅಲ್ಲಿ ಕೂತ್ಕೋಬೇಕಾಗತ್ತೆ. ಮತ್ತು ಆ ಮನುಷ್ಯ ಎದ್ದೋದ್ಮೇಲೆ ಅಲ್ಲಿ ನೀರು ಹಾಕಿ ತೊಳೆಯುವಂಥದ್ದು ಪದ್ಧತಿಗಳು ಇದ್ದಾವೆ. ಈ ಒಂದು ವಿಚಾರಗಳನ್ನು ನಾನು ಅನೇಕ ಜ ನೋಡಿದ್ದೀನಿ. ಆದರೆ ನಾವೇನು ಅನುಭವಿಸಿಲ್ಲ. ಆದರೆ ನಾನು ಪರಿಶಿಷ್ಟ ಜಾತಿಯವನೇ. ಆದರೂ ಸಹಿತ ನನಗೆ ನಮಗೂ ಗೌರವ ಕೊಡ್ತಾರೆ, ಗೌರವ ಕೊಡಲ್ಲ ಅಂತಿಲ್ಲ. ಆದರೆ ನಾವು ಯಾವತ್ತೂ ಜಾತಿ ಬಗ್ಗೆ ಮಾತಾಡಿಲ್ಲ. ಸಮಾನತೆ ಬಗ್ಗೆ ನಾನು ಒಂದು ಕಡ ಕಟ್ಟ ಕಡೆ ಏನು ಹಳ್ಳಿ ಇದೆಯೋ ಆ ಮನುಷ್ಯರನ್ನು ನಾನು ಮಾತಾಡಿಸ್ತೀನಿ, ಅವರ ಹಾವಭಾವಗಳನ್ನು, ಅವರ ಜೀವನ ಶೈಲಿಯನ್ನು ನೋಡ್ತೀನಿ. ಆದರೆ ಅವರ ಶೈಲಿ ಹಂಗೆ ಇರ್ತದೆ. ಆದರೆ ಅವರ ಮೇಲೆ ಬರೋದಕ್ಕೆ ಅವರಿಗೆ ಶಕ್ತಿ ಇರೋದಿಲ್ಲ. ಆ ಶಕ್ತಿನ ತುಂಬಿಸಬೇಕಾದ್ರೆ ನಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಏನು ಹಿರಿಯರು ಇರ್ಬೋದು, ಮತ್ತು ವಿದ್ಯಾವಂತರು ಇರ್ಬೋದು, ಅದನ್ನು ಅವರಿಗೆ ಅವರಿಗೆ ಮನವರಿಕೆ ಮಾಡಬೇಕಾಗತ್ತೆ. ಈ ಒಂದು ವಿಚಾರಗಳಲ್ಲಿ ಈಗ ಅನೇಕ ಯೋಜನೆಗಳು ಇದ್ದಾವೆ. ಆ ಯೋಜನೆಗಳಲ್ಲಿ ಅವರ ಕಟ್ಟ ಕಡೆಗೆ ತಲುಪಿಸ್ಬೇಕು. ಆ ಕಟ್ಟ ಕಡೆಗೆ ತಲುಪಿಸಿದಾಗ ಮತ್ತು ಅಲ್ಲಿ ಸಮಾನತೆ ಬರುತ್ತೆ, ಸಮಾನತೆ ಬರುತ್ತೆ. ಅವರು ಮತ್ತು ಆರ್ಥಿಕವಾಗಿ ಸದೃಢರಾಗೋಕ್ಕೆ ಅವಕಾಶ ಆಗುತ್ತೆ. ಅವರು ಆರ್ಥಿಕವಾಗಿ ಯಾವಾಗ ಸದೃಢರಾಗ್ತಾರೋ ಅವ್ರಿಗೆ ಸಮಾಜದಲ್ಲಿ ಸ್ಥಾನಮಾನ ಸಿಗತ್ತೆ, ಸಮಾನತೆ ಸಿಗತ್ತೆ. ಇಲ್ಲ ಅಂತಂದರೆ ಅವರು ಆ ರೀತಿ ಇದ್ದಾರೆ, ಅವ್ರನ್ನ ಅಲ್ಲೇ ಬಿಡಿ ಅನ್ನೋ ಮಟ್ಟಕ್ಕೆ ಇರುತ್ತೆ. ಆ ಒಂದು ವಿಚಾರದಲ್ಲಿ ಈ ಒಂದು ನಮ್ಮ ನಡೆ ಅಸ್ಪೃಶ್ಯತೆ ಮುಕ್ತ ಕಡೆಗೆ ಇದನ್ನು ನಾವು ಬಯಸ್ತೀವಿ, ಇದನ್ನು ನಾವು ಬಯಸ್ತೀವಿ, ನೋಡಬೇಕು ಅಂತ ಆಸೆ ಇದೆ. ಆ ಆಸೆ ಆ ದೇವರು ಯಾವಾಗ ಕರುಣಿಸ್ತಾರೋ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಆ ಒಂದು ಅಸ್ಪೃಶ್ಯತೆ ನಿವಾರಣೆ ಅನ್ನೋದು ಒಂದು ಪಿಡುಗನ್ನು ತೊಲಗಿಸ್ಬೇಕು ಅಂತೂ ನಮ್ಮನ್ನು ಕಟ್ಟ ಕಡೆ ಒಂದು ನಿರ್ಧಾರ ಇರ್ತದೆ. ಇದಕ್ಕೆಲ್ಲರೂ ಸ್ಪಂದಿಸೋಣ. ಎಲ್ಲ ಅಧಿಕಾರಿ ಇರ್ಬೋದು, ಮ ವಿದ್ಯಾವಂತರು ಇರ್ಬೋದು, ಮಹನೀಯರು ಇರ್ಬೋದು, ಎಲ್ಲ ಏನು ಶ್ರೀಮಂತರು ಇರ್ಬೋದು, ಇದಕ್ಕೆಲ್ಲ ಸಹಕರಿಸಬೇಕಾಗಿ ನನ್ನ ಒಂದು ಭಾವನೆ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.